ನಮಸ್ತೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ. ಆತ್ಮೀಯರೇ, ನಾನು ಈ ಹಿಂದೆ ಕಾಳುಮೆಣಸನ್ನು ಬೆಳೆಯುವ ಆಧಾರ ಗಿಡದ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಮತ್ತೊಂದು ಸಲ ಇವತ್ತು ಅದರ ಬಗ್ಗೆ ನಾನು ತಿಳಿಸಿಕೊಡಲಿಕ್ಕೆ ಬಂದಿರುವಂಥದ್ದು. ಆತ್ಮೀಯರೇ, ನಾನು ಇಲ್ಲಿ ತೋರಿಸ್ತಿರುವಂಥದ್ದು ಈ ಗಿಡದ ಹೆಸರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ಧೂಪ ಅನ್ನುವ ಹೆಸರಿನಿಂದ ಕರೀತಾರೆ. ಕರ್ನಾಟಕದಲ್ಲಿ ಅಥವಾ ಕನ್ನಡದಲ್ಲಿ ಇದಕ್ಕೆ ಹಾಲು ಮಡ್ಡಿ ಅನ್ನುವ ಹೆಸರಿನಿಂದ ಕರೀತಾರೆ. ಅದೇ ರೀತಿ ಕೇರಳದಲ್ಲಿ ಅಥವಾ ಮಲಯಾಳಂನಲ್ಲಿ ಇದನ್ನು ಮಲಬಾರ್ ಟ್ರೀ ಅನ್ನುವ ಹೆಸರಿನಿಂದ ಕರೆದರೆ, ಇಂಗ್ಲೀಷ್ನಲ್ಲಿ ಐಲಂತ ಟ್ರೈಫೈಸ್ ಅನ್ನುವ ಹೆಸರಿನಿಂದ ಈ ಗಿಡವನ್ನು ಕರೀತಾರೆ. ಇದು ಡೀಪ್ ರೂಟೆಡ್ ಗಿಡ ಆಗಿದ್ದು, ತಾಯಿ ಬೇರು ಬರುವಂಥ ಮರ ಆಗಿದ್ದು, ತುಂಬ ವೇಗವಾಗಿ, ನೇರವಾಗಿ, ಸಹಜವಾಗಿ ಬೆಳವಣಿಗೆ ಆಗುವಂತಹ ವಿಶೇಷವಾದಂಥ ಒಂದು ಗಿಡ ಇದಾಗಿದೆ. ಮತ್ತು ಇದು ಎಲ್ಲ ಪ್ರದೇಶಗಳಲ್ಲಿ ಕೂಡ ಸರ್ವೈವ್ ಆಗುವಂಥ, ಇಲ್ಲಿ ಇದಕ್ಕೆ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಡ್ರಿಪ್ ಆಗಲಿ ಏನು ಕೂಡ ಇಲ್ಲಿ ಮಾಡಿಲ್ಲ. ಆದರೂ ಕೂಡ ಈ ಗಿಡ ಇಲ್ಲಿ ಅವರೇಜ್ 3 ವರ್ಷ ಆದಂತಹ ಮರಗಳು, ಸಾವಿರಾರು ಮರಗಳು ತುಂಬ ವೇಗವಾಗಿ ಇದರಲ್ಲಿ ಬೆಳವಣಿಗೆ ಆಗಿದೆ. ಅಂದರೆ ಇದನ್ನು ಇಲ್ಲಿ ಹಾಕಿರುವಂಥ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಇದರಲ್ಲಿ ಹಾಲು ಮಡ್ಡಿಯನ್ನು ರೆಸಿನ್ ತೆಗಿಲಿಕ್ಕೆ ಬರ್ತದೆ, ಸುಗಂಧ ದ್ರವ್ಯದ ರೆಸಿನನ್ನು ತೆಗಿಲಿಕ್ಕೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಮತ್ತೆ 10 ವರ್ಷ ನಂತರ ಈ ಮರ ಕಟಿಂಗ್ ಕೂಡ ಬರುತ್ತೆ. ಟನ್ನಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರೇಜ್ 7,000 ರೂಪಾಯಿ ಟನ್ನಿಗಿರೋದ್ರಿಂದ ಒಂದು ಹಾಲು ಮಡ್ಡಿ ತೆಗಿಲಿಕ್ಕೆ ಅಥವಾ ಮರಕ್ಕೂ ಕೂಡ ಡಿಮ್ಯಾಂಡ್ ಇರೋದ್ರಿಂದ ಇಲ್ಲಿ ಹಾಕಿರುವಂಥದ್ದು. ಇದನ್ನು ಕಾಳು ಮೆಣಸನ್ನು ಬೆಳೀಲಿಕ್ಕೆ ಆಧಾರ ಗಿಡವಾಗಿ ಬಳಸಿದ್ರೆ ನಮಗೆ ತುಂಬ ಅನುಕೂಲ. ಕಾಳು ಮೆಣಸು ಕೂಡ ಬೆಳಿಬೋದು, ಅದರೊಟ್ಟಿಗೆ ರೆಸಿನ್ ಹಾಲು ಮಡ್ಡಿ ಕೂಡ ತೆಗಿಲಿಕ್ಕೆ ಆಗ್ತದೆ. ಮತ್ತು ನಮಗೆ ವುಡ್ಡು ಕೂಡ ಒಂದು 10 ವರ್ಷ ನಂತರ ಕಟ್ಟಿಂಗ್ ಬರೋದ್ರಿಂದ ನಮಗೆ ಎಲ್ಲ ರೀತಿಯಲ್ಲಿ ಕೂಡ ಒಂದು ಲಾಭದಾಯಕವಾದಂಥ ಕೃಷಿಯಾಗಿ ಇದನ್ನು ಬೆಳಿಬೋದು. ಇದನ್ನು ಮಲೆನಾಡಿರ್ಬೋದು, ಅರೆ ಮಲೆನಾಡು, ಬಯಲುಸೀಮೆಯಲ್ಲಿ ಯಥೇಚ್ಛವಾಗಿ ಬೆಳಿಬೋದು. ಯಾಕೆ ಅಂತ ಹೇಳಿದರೆ, ಬಯಲುಸೀಮೆಯಲ್ಲಿ ಎಷ್ಟೋ ಜಾಗಗಳನ್ನು ಕೃಷಿ ಮಾಡದೆ ಬಂಜರು ಭೂಮಿಗಳನ್ನು ಬಿಟ್ಟಂಥ ಜಾಗೆಯಲ್ಲಿ ಇದನ್ನು ಹಾಕಿದರೆ ಅವರಿಗೆ ಒಂದು ಉತ್ತಮ ಒಂದು ಕೃಷಿಯಾಗಿ ಇದನ್ನು ಬೆಳೀಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದೇ ರೀತಿ ನಾವು ಮಲೆನಾಡಿಗೆ ಹೋದರೆ ಸಿಲ್ವರ್ಗಳಲ್ಲಿ ನಾವು ಕಾಳುಮೆಣಸನ್ನು ಬೆಳೆದು ನೋಡ್ತಿದ್ದೀವಿ. ಸಿಲ್ವರ್ ಬೆಳವಣಿಗೆ ಕೂಡ ಲೇಟ್ ಒಂದು, ಮತ್ತು ನಮಗೆ ಇತ್ತೀಚೆಗೆ ಅದರಲ್ಲಿ ತುಂಬ ಸಮಸ್ಯೆಗಳು ಕೂಡ ಕಂಡು ಬರ್ತಿರುವಂತ ನೋಡ್ತಾ ಇದ್ದೀವಿ. ಅದರೊಟ್ಟಿಗೆ ಸಿಲ್ವರ್ ಇವತ್ತು ಮರಗಸಿ ಇರ್ಬೋದು, ಈ ಥರ ನಿರ್ವಹಣೆ ಕೂಡ ತುಂಬ ಕಷ್ಟ ಆಗಿರೋದ್ರಿಂದ ಇಂಥ ಪ್ರದೇಶಗಳಲ್ಲಿ ಕೂಡ ತುಂಬ ಚೆನ್ನಾಗಿದೆ ಗಿಡವನ್ನು ಬೆಳೀಲಿಕ್ಕೆ.
ಧೂಪ, ಐಲಂತ ಟ್ರೈಫೈಸ ಅಥವಾ ಐಲಂತ ಎಕ್ಸೆಲ್ಸ ಈ ಸಸಿಗಳಲ್ಲಿ ನಾವು ಆ ಕಾಳುಮೆಣಸನ್ನು ಹಾಕುವುದರಿಂದ ಉತ್ತಮ ಮಾದರಿಯಲ್ಲಿ ನಾವು ಕಾಳುಮೆಣಸನ್ನು ಬೆಳಿಬೋದು. ನಾನು ಮರ ಬೆಳೆಯುವಂಥ ಒಂದು ಮಾದರಿ ಆದರೆ ಕಾಳುಮೆಣಸನ್ನು ಬೆಳೆಯುವಂಥದ್ದು ಕೂಡ ಉತ್ತಮ ರೀತಿಯ ಮಾದರಿಯಾಗಿದೆ ಇದು. ಹಾಗಾಗಿ ರೈತರಿಗೆ ಇದು ತುಂಬ ಉಪಯುಕ್ತವಾದಂಥ ಮಾಹಿತಿ ಅಂತ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ನನ್ನ ಎಲ್ಲ ಹೊಸ ಹೊಸ ವಿಡಿಯೋಗಳು ಲಭ್ಯವಾಗ್ತವೆ.